ಎಸ್ಎನ್ ಪ್ರಜ್ವಲ್ ರೇವಣ್ಣ ಪೆನ್ಡ್ರೈವ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ SIT ಅವರಿಗೆ ನೋಟಿಸನ್ನು ಕೊಟ್ಟಿದೆ. ಬಟ್ ಅವರು ಹೊರಗಡೆ ಇರೋದ್ರಿಂದಾಗಿ, ವಿದೇಶದಲ್ಲಿ ಇರೋದ್ರಿಂದಾಗಿ 1 ವಾರಗಳ ಕಾಲಾವಕಾಶವನ್ನು ಈಗಾಗಲೇ ಅವರ ಪರ ವಕೀಲರು ಕೇಳಿರುವಂಥದ್ದು. ನನ್ನ ಜೊತೆ ಪ್ರಜ್ವಲ್ ಪರ ವಕೀಲರಾಗಿರ್ತಕ್ಕಂಥ ಅರುಣ್ ಜಿ ಅವರಿದ್ದಾರೆ. ಸರ್, ಈಗ ಎಷ್ಟು ದಿನಗಳ ಕಾಲಾವಕಾಶನ ಕೇಳಿದ್ದೀರಾ ಮತ್ತು ಯಾವಾಗ ಬರ್ಬಹುದು ಅವರು? 1 ವಾರ ಅಂತ ಕೇಳಿದ್ದೀರಾ, ಅದಕ್ಕೆ ಮುಂಚಿತವಾಗಿ ಬರ್ತಾರಾ ಹೇಗೆ?
ಅದು ಆ ಪತ್ರದಲ್ಲಿದೆ. 7 ದಿವಸ ಕಾಲಾವಕಾಶ ಕೇಳಿದ್ದೀವಿ. 7 ದಿವಸದಲ್ಲಿ ಅಥವಾ 7ನೇ ದಿವಸದಲ್ಲೂ ಸಹ he will come and cooperate to the investigation.
Okay. And ಈ ಒಂದು ಪ್ರಕರಣ ಆದ ಸಂದರ್ಭದಲ್ಲಿ ಅವರು ವಿದೇಶಕ್ಕೆ ಹೋಗಿರುವಂಥದ್ದು ಕೂಡ ಒಂದು ರೀತಿಯಲ್ಲಿ ಅಪರಾಧವಾಗುತ್ತೆ. ಅಂದರೆ ತನಿಖೆಗೆ ಸಹಕಾರ ನೀಡದಂತೆ ಹೋಗಿರೋದಾ ಅಥವಾ ಪ್ರೀ ಪ್ಲ್ಯಾನ್ಡ್ ಇತ್ತಾ, ಏನು ಹೇಗಿತ್ತು ಅವ್ರದ್ದು?
ಸಿ, ಇಲ್ಲಿ ಸೀಕ್ವೆನ್ಸ್ ಆಫ್ ಇವೆಂಟ್ಸನ್ನು ನಮಗಿಂತ ಹೆಚ್ಚಾಗಿ ನೀವೇ ಮಾಧ್ಯಮದವರು ತೋರಿಸ್ತಿದ್ದೀರಾ. ಅವರು ಅವರ ಮತ ಚಲಾವಣೆಯನ್ನು ಮಾಡಿ ತದನಂತರ ಏನು already it was planned, he has left the country. ತಾವು ಹೇಳಿದಾಗೆ ಕೇಸು ಅವತ್ತಿನ ಕಾಲಕ್ಕೆ, ಅಂದರೆ ಅವರು ಹೊರಡೋ ಕಾಲಕ್ಕೆ ಕೇಸ್ ಆಗಲಿ ಅಥವಾ CID ಆಗಲಿ ಅಥವಾ SITಯ ಫಾರ್ಮೇಷನ್ ಆಗಲಿ ಯಾವುದೂ ಇರಲಿಲ್ಲ. ಸೊ ಹಾಗಾಗಿ it is not that for this purpose he has left. Already ಅವ್ರದ್ದೊಂದು ಪ್ಲ್ಯಾನ್ ಇತ್ತು. ಆ್ಯಂಡ್ ಈ ಥರದ್ದು ಎಸ್ಪೆಷಲಿ ಈ ವಿಚಾರದಲ್ಲಿ, because I am concerned more about what happens after filing of the FIR. ಈ ಪ್ರಕರಣ ದಾಖಲಾದ ನಂತರ ಏನು ಕ್ರಮಗಳನ್ನು ಪೊಲೀಸರು ಜರುಗಿಸ್ತಿದ್ದಾರೆ, ಅದಕ್ಕೆ ಸಂಬಂಧಪಟ್ಟಂತೆ ನನ್ನ ರೆಪ್ರೆಸೆಂಟೇಷನ್ ಇರುತ್ತೆ ಹೊರತು ಅದರ ಪೂರ್ವದಲ್ಲಿ ಘಟನಾವಳಿಗಳನ್ನು ವಿಚಾರಗಳಲ್ಲಿ I believe probably ನನಗೆ ಸ್ಪಷ್ಟವಾಗಿ ವಿಚಾರ ಗೊತ್ತಿಲ್ಲದೆ ಹೇಳೋದು ತಪ್ಪಾಗುತ್ತೆ. ತಾವು ಯಾಕೆಂದರೆ there is already 26 ಅವ್ರು ಏನಕ್ಕೆ ಹೋದರು, 27th ಏನಕ್ಕೆ ಹೋದರು ಅಥವಾ ಮತ್ತೊಂದು ದಿವಸ ಏನಕ್ಕೆ ಹೋದರು ಅಂತ ಹೇಳಿ ಈಗ ಮಾಧ್ಯಮದಲ್ಲಿ ಯಾವುದೇ ರೀತಿಯಾದ ಕನ್ಕ್ಲೂಷನ್ ಕೊಡೋದು ತಪ್ಪು ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ.
ಆ್ಯಂಡ್ ಅಗೈನ್ ಇದರಲ್ಲಿ ಅವರ ಪ್ರಜ್ವಲ್ ರೇವಣ್ಣ ಅವರ ಪೆನ್ಡ್ರೈವ್ ಏನಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಅದರಲ್ಲಿ ಸಮ್ 2000 ಪ್ಲಸ್ ವೀಡಿಯೋಸ್ಗಳು ಇದ್ದಾವೆ. ಸೊ ಆ ವಿಡಿಯೋಸ್ಗಳ ಬಗ್ಗೆ ಏನು ಹೇಳ್ತೀರಾ? ಯಾಕಂದರೆ ಕೆಲವೊಬ್ರು ಹೇಳ್ತಾರೆ ಅದು ಮಾರ್ಫ್ ಅಂತ ಹೇಳ್ತಾರೆ, ಅಥವಾ ಅದು ರಿಯಾಲಿಟಿ ಇದೆ, ಸಂತ್ರಸ್ತೆ ದೂರು ಕೂಡ ಕೊಟ್ಟಿದ್ದಾರೆ. ಸೊ ಹಾಗಾಗಿ
See, one thing is when it comes to ಈ ಥರದೊಂದು ಅಬ್ಸೀನ್ ವಿಡಿಯೋಸ್ ಇರ್ಬೋದು ಅಥವಾ ಇಮೇಜಸ್ ಇರ್ಬೋದು, ಇದಕ್ಕೆ ಸಂಬಂಧಪಟ್ಟಂತೆ ಕಳೆದ ವರ್ಷನೇ ಪ್ರಜ್ವಲ್ ಅವರು ಅವರ ಕೆಲವು ಮಾರ್ಫ್ ವಿಡಿಯೋಗಳಾಗಲಿ ಅಥವಾ ಇಮೇಜಸ್ನಾಗಲಿ ಈ ರೀತಿ ದುರ್ಬಳಕೆ ಆಗುತ್ತೆ ಅನ್ನೋ ವಿಚಾರ ಅವರ ಗಮನಕ್ಕೆ ಬಂದಿದ್ದ ತಕ್ಷಣವೇ ಅವರೊಂದು ಸಿವಿಲ್ ದಾವೆ ಹಾಕಿದ್ದಾರೆ ಮತ್ತು ಆ ಸಿವಿಲ್ ದಾವೆಯಲ್ಲಿ ವಿಚಾರಗಳನ್ನು ತಿಳಿಸಿದ್ದಾರೆ ಒಂದು ವರ್ಷದ ಹಿಂದೆನೆ. ಸೊ ಹಾಗಾಗಿ ನೀವು ಹೇಳಿದ್ರಲ್ಲ ಈಗ ಅದು ಕೆಲವರು ಹೇಳ್ತಾರೆ ರಿಯಾಲಿಟಿ ಇರ್ಬೋದು, ಕೆಲವರು ಹೇಳ್ತಾರೆ ಮಾರ್ಫ್ಡ್ ಇರ್ಬೋದು. ನನ್ನ ಪ್ರಕಾರ what is more relevant is that ಇವತ್ತಿನ ಕಾಲಘಟ್ಟದಲ್ಲಿ ಆ ಸಂತ್ರಸ್ತರು ಏನು ಹೇಳ್ತಾರೆ ಮತ್ತು ಅಟ್ the same time ಈಗ ಪ್ರಜ್ವಲ್ ಅವರು ಸೋಷಿಯಲ್ ಡೊಮೈನಲ್ಲಿ ಅಥವಾ which is already there in the public domain ಅವರೊಂದು ಸಿವಿಲ್ ದಾವೆ ಹಾಕಿರ್ಬೋದು, that is more relevant. ಮತ್ತೊಬ್ಬರು ಹೇಳೋದು ಅಥವಾ ಮತ್ತೊಬ್ಬರ inferences according to me as an advocate I should not speak about it.
And again ಈ ಒಂದು ಪ್ರಕರಣದಲ್ಲಿ ಯಾವ ರೀತಿ ಸಂಕಷ್ಟ ಎದುರಾಗ್ಬೋದು ಅಂತ ಯಾಕಂತ ಹೇಳಿದ್ರೆ ಸಂತ್ರಸ್ತೆಯರು ಒನ್ ಬೈ ಒನ್ ಬರ್ತಾನೆ ಇದ್ದಾರೆ, ಸುಮಾರು ಅಧಿಕಾರಿಗಳು ಕೂಡ ಇರುವಂಥದ್ದು. ಇನ್ವೆಸ್ಟಿಗೇಷನ್ ಯಾವ ಥರ ನಡಿಬೋದು ಸರ್ ಇದರಲ್ಲಿ? ಅವ್ರದ್ದು ಎಂಕ್ವೈರಿ ಯಾವ ಪ್ರೊಸೆಸಲ್ಲಿ ಕರೆದಿರ್ತಾರೆ ಅವರು SIT?
See, at least June 1ವರೆಗೂ ಈಗಿನ CrPC ನಡಿಬೇಕಾಗತ್ತೆ. ಯಾಕಂದರೆ ಜೂನ್ 1ರಿಂದ ಹೊಸ ನ್ಯಾಯ ಇದು ಬರ್ತಾ ಇದೆ. ಸೊ ಅಲ್ಲಿವರೆಗೂ CrPC ಅಡಿಯಲ್ಲೇ ನಡಿಬೇಕಾಗತ್ತೆ. ಸೊ ಹಾಗಾಗಿ ಅದು ಬಿಟ್ಟು ಬೇರೆ ಇನ್ನೇನು ನಡೆಯೋಕ್ಕೆ ಸಾಧ್ಯ ಇಲ್ಲ. CrPC ಅಡಿಯಲ್ಲಿ ವಿಕ್ಟಿಮ್ಸ್ಗೆ ಏನು ಪ್ರೊಟೆಕ್ಷನ್ ಕೊಡಬೇಕು, ಒಬ್ಬ ಅಕ್ಯೂಸ್ಡ್ ಅಥವಾ ಒಬ್ಬ ಆರೋಪಿ ಸ್ಥಾನದಲ್ಲಿ ನಿಂತಂಥ ವ್ಯಕ್ತಿಗೆ ಯಾವ ರೀತಿಯಾದ ರೀತಿಯಲ್ಲಿ ತನಿಖೆ ಮಾಡಬೇಕು ಅಂತೇಳಿ it is already prescribed, CrPCಯಲ್ಲಿ ಇದೆ. ನನ್ನ ಕಕ್ಷಿದಾರರು is been vindicated. ಅಂದರೆ there are so many things, I believe probably political reasons ಇರ್ಬೋದು ಅಥವಾ ಬೇರೆ ಬೇರೆ ಕಾರಣಗಳು. ಯಾಕೆಂದರೆ ಕೆಲವು ನಿಮ್ಮ ಸೋಷಿಯಲ್ ಡೊಮೈನಿಂದ ನನಗೆ ಗೊತ್ತಾಗಿರೋದು, there was some car driver ಯಾವುದೋ ಯಾವುದೋ ಪ್ರಾಪರ್ಟಿ ವಿಚಾರಕ್ಕೆ, ಅದೆಲ್ಲವೂ ವಿಚಾರಗಳಿರೋದ್ರಿಂದ I do not want to give any conclusion about those things. ಏನಕ್ಕಾಯಿತು, ಆ ವಿಕ್ಟಿಮ್ಸ್ ಏನು ಮಾಡಬೇಕು ಅಂಥೇಳಿ. Somehow things have come out ಈಗ. So it is taking its own course for whatever reason. ನನ್ನ ವ್ಯಾಪ್ತಿ ಇರೋದು ಕೋರ್ಟು ಮತ್ತು ನ್ಯಾಯಾಲಯ ಮತ್ತು ಈ ತನಿಖಾ ಹಂತದಲ್ಲಿ ನನ್ನ ಸಹಕಾರ ನನ್ನ ಕಕ್ಷಿದಾರರಿಗೆ ಎಷ್ಟು ಕೊಡಬೇಕು, ಅಷ್ಟು ಮಾತ್ರ ನಾನು ಮಾಡಬಾರ್ದು.
ನಿಮ್ಮ ಕಕ್ಷಿದಾರರು ನಿಮ್ಮ ಜೊತೆ ನೇರವಾಗಿ ಕಾಂಟ್ಯಾಕ್ಟ್ ಇರೋದ್ರಿಂದ ಕೆಲವೊಂದು ವಿಚಾರಗಳನ್ನು ನಿಮ್ಮ ಬಳಿ ಹಂಚ್ಕೊಂಡಿರ್ತಾರೆ. ಸಮ್ ಟೆಕ್ನಿಕಲ್ ಇಶ್ಯೂಸ್ ಇರ್ಬೋದು, ಏನು ರಾಂಗ್ ಇರ್ಬೋದು, ಏನು ಸರಿ ಇದೆ, ಏನು ತಪ್ಪುಗಳ ಬಗ್ಗೆ ಏನು ಹೇಳ್ಕೊಂಡಿದ್ದಾರೆ.
ನೀವು ಎಷ್ಟೇ ಸರಿ ಕೇಳಿದ್ರು ನಾನು ಹೇಳೋದಿಷ್ಟೇ, it's A privileged communication. ನಾನು ನನ್ನ ಕಕ್ಷಿದಾರರ ಹತ್ರ ಏನು ಮಾತಾಡಿದೆ ಅನ್ನೋದನ್ನು ಹೇಳೋಕ್ಕಾಗೋದಿಲ್ಲ ಮತ್ತು ಅವರ ವಿಚಾರಗಳು, ಅವರ ಈ ಕೇಸಿನ ಬಗ್ಗೆ ಏನು ಒಪಿನಿಯನ್ ಇದೆ ಅದನ್ನು I can't tell about at this stage because for so many other reasons. Because ಇವತ್ತು ಯಾಕೆಂದರೆ ಮಾಧ್ಯಮದಲ್ಲಿ ಒಂದು ವಿಚಾರ ಆಗಿದ ತಕ್ಷಣ ಅದರ ಇನ್ಫರೆನ್ಸಸ್ ಬೇರೆ ಬೇರೆ ಜಾಗದಲ್ಲಿ ಬೇರೆ ಬೇರೆ ಥರ ಬರುತ್ತೆ. So I don't want to talk about it.
ಈ ಒಂದು ಪೆನ್ ಡ್ರೈವ್ ಅನ್ನು ಹಂಚಿಕೆ ಮಾಡಿದವರೊಬ್ರು, ರೆಕಾರ್ಡಿಂಗ್ ಅನ್ನ ಪಡೆದುಕೊಂಡವರೊಬ್ರು, ಸುಮಾರು ಜನ ಇದರಲ್ಲಿ ಇದ್ದಾರೆ, ಈ ಒಂದು ಕೇಸ್ನಲ್ಲಿ ಇದ್ದಾರೆ. ಅವ್ರ ಮೇಲೆ ನಿಮ್ಮ ಕ್ರಮಗಳೇನಾದರೂ ನೆಕ್ಸ್ಟ್ ಇರುತ್ತಾ? ಪ್ರಜ್ವಲ್ ರೇವಣ್ಣ ಅವರ ಕಡೆಯಿಂದ ಏನಾದ್ರು ಕೌಂಟರ್ ಇದೆಯಾ ಇದಕ್ಕೆ?
ಅಲ್ಲ, ಈಗ ನೀವು ಹೇಳ್ತಾರೆ ಅಂದ್ರೆ ಹೌದಾ ಅಂತ ಹೇಳಬೇಕಾಗತ್ತೆ ನಾನು. ಸೊ ಹಾಗಾಗಿ ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಸತ್ಯ ಏನು ಅಂದರೆ ನಾನು ವೈಯಕ್ತಿಕವಾಗಿ ಹೇಳೋದು, ಯಾಕೆಂದರೆ ಪ್ರಜ್ವಲ್ ರೇವಣ್ಣ ಅವರು ಮುಖತಃ ನಾನು ಅವರು ಕೂತು ಮಾತಾಡಿದಾಗ ಇದರ ಸ್ಪಷ್ಟತೆ ಸಿಗುತ್ತೆ ಅಷ್ಟೇ. Thank you.
ಇವಿಷ್ಟು ಪ್ರಜ್ವಲ್ ರೇವಣ್ಣ ಅವರ ಪರ ವಕೀಲರಾಗಿರ್ತಕ್ಕಂಥ ಅರುಣ್ ಜಿ ಅವರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಲೋಕೇಶ್ ಜೊತೆ ವಿಕಾಸ್, BTV news, Bengaluru.